ಗೈಸ್ ಗೈಸ್ ಸತ್ಯ ಹೇಳ್ತೇನೆ ಗೈಸ್, ತುಂಬ ಬೇಜಾರಾಗ್ತುಂಟು. ನೀವು ನೋಡ್ಬೋದು ನೋಡಿ, ಇವು ಮೂರು ಜನ ತುಲಕಂಬ ಲಾಸ್ಟ್ ಅಲ್ಲ ಮೋನೆ ತೋಜ ಜೊಜ ನೀವು ನೋಡ್ಬೋದು. ಇಟ್ಕೋ ಇಟ್ಕೊಳ್ಳ. ತುಂಬ ಅಂದರೆ ಇಷ್ಟ ತನಕ ನಾವೊಂದು ಫುಲ್ ಫ್ಯಾಮಿಲಿ ಥರ ನೋಡಿ. ಇವರು ಕೂಡ ಬಂದು ಫುಲ್ ಫೇಮಸ್ ಆಗಿ ಫುಲ್ ಫೇಮಸ್ ಆಗಿದೆ.
ಇನ್ಸ್ಟಾಗ್ರಾಮ್ ಪಾಡ್ತೀನಿ. ಎಡ್ಡೆ ಕಾಣ್ತದೆ.
ಹಾಗಾಗಿ ತುಂಬಾ ಬೇಜಾರಾಗ್ತುಂಟಾ, ತುಂಬಾ ಬೇಜಾರಾಗ್ತುಂಟು ಗೈಸ್.
ಹಾ ಪನ್ನೆ ಪನ್ನೆ.
ಯಾಕಂದರೆ ಈಗ ಒಂದು ಎಂಟು ದಿನ ನಾವು ಒಟ್ಟಿಗೆ ಇದ್ವಲ್ಲ, ಎಂಟು ದಿನ ಎಲ್ಲ ಫ್ಯಾಮಿಲಿ ಥರ ಇದ್ವಿ. ನೀವು ನೋಡ್ಬೋದು ಎಲ್ಲ ಅನ್ನು ತೆಗ್ದಾರೆ. ಈಗ ಗುಳಿಗಂದು ಕೋಲ ಉಂಟು ಗೈಸ್, ಹಾಗೆ ಗುಳಿಗನ ಕೋಲ ಉಂಟು.
ಎಲ್ರು ಬುಲಿಪಿನಿ.
ಹಾಗಾಗಿ ಇದು ಇವತ್ತೊಂದು ಲಾಸ್ಟ್ ಮೀಟ್ ಅಂತ ಹೇಳ್ಬೋದು. ಎಲ್ಲರೂ ಎಲ್ಲರೂ ಬರ್ತೇನೆ ಅಂತ ಹೇಳಿದ್ದಾರೆ. ನನ್ನ ಫ್ರೆಂಡ್ಸ್ನವರೆಲ್ಲ, ನಮ್ಮ ಟೆಂಪಲಲ್ಲಿ ಫ್ರೆಂಡ್ಸ್ ಆದವರೆಲ್ಲ ಬರ್ತೇನೆ ಅಂತ ಹೇಳಿದ್ದಾರೆ. ಇನ್ನೂ ಕೂಡ ಬರಲಿಲ್ಲ. ನನ್ನ ಐದೂವರೆ ಗಂಟೆಗೆ ಬರ್ತೇನೆ ಅಂತ ಹೇಳಿ ಈಗ ನೀವು ನೋಡಿ ಟೈಮ್ ನೋಡಿ,
ಅವು ಸರಿ ಇಜ್ಜಲ್ಲ, ಟೈಮೇ ಸರಿ.
ಸೆವೆನ್ ತರ್ಟಿ ಸಿಕ್ಸ್ ಆಯಿತು ಗೈಸ್. ಆದರೂ ಕೂಡ ಬರಲಿಲ್ಲ. ತುಂಬ ಒಂದು ಸೈಡಲ್ಲಿ ತುಂಬ ಬೇಜಾರಾಗ್ತದೆ. ನಿನ್ನೆ ಕೂಡ ನಾನು ನೆನೆಸಿ ನೆನೆಸಿ ತುಂಬ ಬೇಜಾರು ಮಾಡಿದೆ ಅಂತ ಹೇಳ್ಬೋದು.
ಖುಷಿ ಆಗ್ತದೆ.
ಯಾಕಂದರೆ ಇನ್ನು ನೆಕ್ಸ್ಟ್ ಹೀಗೆ ಸಿಕ್ಕುದಾದರೆ ಹನ್ನೆರಡು ವರ್ಷ ಆದಮೇಲೆ ನಮಗೆ ಬ್ರಹ್ಮಕಲಶ ಎಲ್ಲ ನೋಡಲಿಕ್ಕೆ ಸಿಗ್ತದೆ, ಅದಕ್ಕೆ ಮುಂಚೆ ಸಿಕ್ಕುದಿಲ್ಲ.
ಅಂದು ಆರಾಮ್ ತೂತು ಲೈ ಲೈಕ್ ಕೊಡ್ದಿತ್ತು.
ಹಾಗಾಗಿ ಹೀಗೆ ಟೈಪ್ ಇನ್ನು ನಮಗೆ ಜಾಲಿ ಮಾಡಲಿಕ್ಕೆ ಇರೋದು. ಇನ್ನು ನೆಕ್ಸ್ಟ್ ಇಯರ್ ರಕ್ತೇಶ್ವರಿಯಲ್ಲಿ ಒಂದು ಟೆಂಪಲಲ್ಲಿ ಬ್ರಹ್ಮಕಲಶ ಉಂಟು ಅಂತ ಹೇಳಿದ್ದಾರೆ. ಹಾಗೆ ಸ್ವಲ್ಪ ನಾವು ನೆಟ್ಟು ನೆಟ್ಟುಸಿರನ್ನು ಬಿಟ್ಟಿದ್ದೇವೆ ಅಂತ ಹೇಳ್ಬೋದು. ಯಾಕಂದರೆ ಚಂಡಿಕಾ ಪರಮೇಶ್ವರಲ್ಲಿ ಕೂಡ ಬ್ರಹ್ಮ ಬ್ರಹ್ಮ ಬ್ರಹ್ಮಕಲಶ ಇತ್ತು, ತುಂಬಾ ಖುಷಿಯಾಗಿದೆ. ಬಟ್ ಈಗ ಅನ್ನಪೂರ್ಣೇಶ್ವರಲ್ಲಿ ಈಗ ಇವತ್ತಿನ ಒಂದು ಲಾಸ್ಟ್ ಒಂದು ದಿನ ಅಂತ ಹೇಳ್ಬೋದು. ಒಂದು ಸೈಡಲ್ಲಿ ಖುಷಿ ಆಗ್ತದೆ, ಇನ್ನೊಂದು ಸೈಡಲ್ಲಿ ಖುಷಿ ಅಲ್ಲ, ಸಾರಿ, ಒಂದು ಸೈಡಲ್ಲಿ ಬೇಜಾರಾಗ್ತದೆ, ಇನ್ನೊಂದು ಸೈಡ್ ಖುಷಿ ಆಗ್ತದೆ. ಯಾಕಂದರೆ ನೆಕ್ಸ್ಟ್ ಇಯರ್ ಕೂಡ ಉಂಟು ಅಂತ ಹೇಳಿ. ಇನ್ನು ಎಲ್ಲರದು ನಮ್ಮ ಕೆಲಸ ಆಯಿತು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಕೆಲಸ ಆಯಿತು. ಇಲ್ಲಿ ನಮ್ಮದೊಂದು ಟೆಂಪಲ್ಗೆ ಬಂದ ನಂತರ ನಮಗೆ ಎಂತಾಗಿದೆ ಅಂದರೆ ಎಲ್ಲ ಬಂದು ಬಂದವರನ್ನೆಲ್ಲ welcome ಮಾಡೋದಾಗಲಿ ಬಳಸೋದಾಗಲಿ ಅದೆಲ್ಲ ಒಂದು ಕಾರ್ಯಕ್ರಮ ಒಂದಿತ್ತು. ತುಂಬಾ ಖುಷಿ ಆಗ್ತಿತ್ತು. ನೋಡುವ ಹೇಗೆ ಇನ್ನು ನೆಕ್ಸ್ಟ್ ಎಂತೆಲ್ಲ ವೀಡಿಯೋ ನಾನು ನಿಮಗೆ ಅಪ್ಡೇಟ್ ಮಾಡ್ತೇನೆ ಅಂತ ಹೇಳಿ. Stay tune.
ಮೂಲು
What bro guys, ಇದು ನನ್ನ ಗೆಲುವಲ್ಲ, ಇದು ಕನ್ನಡಿಗರ ಗೆಲುವು. ನನ್ನನ್ನು ಯಾರೆಲ್ಲ ಸಬಕ್ರೈಸ್ ಮಾಡಿದ್ರಿ, ಇದು ನಿಮಗೋಸ್ಕರ ನಾನು ಸಬ್ಸ್ಕ್ರೈಬ್ ಸಬಕರೈಸ್ ನೀವು ಎಂತೆಲ್ಲ ಮಾಡ್ತೀರಿ ನೋಡಿ.
ಸಬ್ಸ್ಕ್ರೈಬ್ ಯಾರು ಗೊದ್ದೆ ಗೊದ್ದೆ ಪಾತೇರುವೆ ತಾಟು ತಾಟು ಕೊಟ್ಟುಲ್ ತಾಟು ಕೊಟ್ಟುಲೆ.
ಅವರಿಗೆ ನೀವು ನೋಡಿ, ಇವರೆಲ್ಲ ಹೊಟ್ಟೆ ನುಂಗು ನುಗ್ಗುವ ಹಾಗೆ ನಗ್ತಿದ್ದಾರೆ, ನುಂಗುವ ಹಾಗೆ ನಗ್ತಿದ್ದಾರೆ ಗೈಸ್.
ನುಗ್ಗು ಅಲ್ಲ, ನುಂಗು ಹಾಗೆ.
ತುಂಬಾನೇ ಒಂದು ಖುಷಿ ಆಗುತ್ತೆ.
ಅಕ್ಕ ಇಂದು ಪಾಡೊಡ್ಚಿ ಈರ್ನ ಸಬ್ಸ್ಕ್ರೈಬರ್ ವರನೆ ಪೋವು.
ಯಾರೆಲ್ಲ ನಮ್ಮ ಸಬಕರೈಸ್ ಮಾಡಿ, it's called like
ಸಬ್ಸ್ಕ್ರೈಬ್
ಬೊಕ ತಾತ ಲಂಬರ್ ಗಂಡ
ನಮ್ಮ ಮಾ ನಾವು ಹೇಳುವಾಗ ನಾವು ಸಬಕರೈಸ್ ಅಂತ ಹೇಳುದು. ಯಾಕಂದ್ರೆ ಸಬಕರೈಸ್ ಅಂತ ಹೇಳುವಾಗ ಇನ್ನಷ್ಟು ಜನ ನನ್ನನ್ನು ನೋಡಿ ಪ್ರತಿಭೆಗಳಿರ್ತಾರೆ.
ಎಲ್ಲ ತೆಲ್ಪುನ. ಇದು ಈಗ ಟ್ರೆಂಡ್, ಚಪ್ರಿ ಟ್ರೆಂಡ್ ಈಗ.
ಈಗ ನನ್ನ ಹಾಗೆ ಎಷ್ಟೋ ಜನ ಪ್ರತಿಭೆಗಳಿರ್ತಾರೆ, ಅವರಿಗೆ ನಾನೊಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ದೀತುಂಡೆ.
ನೀವು ನೋಡಿ ಹೇಳ್ಬಹುದು.
ಹೇಳಬಾರ್ದು. ಆ, thank you, welcome.
Thank you.
What more can I? What more can I? What more can I say? Hey. Yo, what more can I? What more can I? What more can I say? Just be my coronation. Hustle, no hesitation. You know it's understated when they calling me the great.